ಈಗ ನನ್ನ ಪ್ರಬಂಧದಲ್ಲಿ ಏನು ಭಾಳ ಮುಖ್ಯವಾಗಿರುವಂಥ ವಿಷಯಗಳನ್ನು ಪ್ರಸ್ತಾಪ ಮಾಡಬೇಕು ಅಂತ ಇದ್ದೀನಿ ಅನ್ನುವಂಥ ವಿಚಾರಗಳನ್ನು ಮಾತ್ರ ನಾನಿಲ್ಲಿ ಮಾತಾಡ್ತೇನೆ. ಆದಿಮ ಸಂಸ್ಕೃತಿ ಅಂತ ಇದೆ ನನ್ನ ವಿಷಯ, KUDLIGI ತಾಲೂಕಿನ ಆದಿಮ ಸಂಸ್ಕೃತಿ ಅಂತ, primitive culture of KUDLIGI taluk. ಇದನ್ನು ಮಾತನಾಡುವ ಮೊದಲು ಆಂಧ್ರದಲ್ಲಿದ್ದಂಥ ಪಟ್ಟಿ ಶ್ರೀರಾಮುಲು ಅವರು ಒಂದು ಮಾತನ್ನು ಹೇಳ್ತಾರೆ. ಅವರ ಪ್ರಕಾರ ರಾಷ್ಟ್ರಮಂಟೆ ಮಟ್ಟಿ ಕಾದರ ಅಂತ ಹೇಳ್ತಾರೆ ಅವರು. ಅಂದರೆ ದೇಶ ಅಂದರೆ ಬರೀ ಮಣ್ಣಲ್ಲ, ದೇಶ ಅಂದರೆ ಯಾರು ಅಂತ ಹೇಳಿದ್ರೆ ಅಲ್ಲಿರುವಂಥ ಜನ, ಅವರ ಸಂಸ್ಕೃತಿ, ಅವರ ಆಚಾರ ವಿಚಾರ, ಅವರ ವಸ್ತ್ರ, ಅವರ ಆಭರಣ, ಅವರ ಜೀವನ ಶೈಲಿ, ಇವೆಲ್ಲವನ್ನು ಕೂಡ ನಾವು ರಾಷ್ಟ್ರ ಅಂತ ಕರಿಬೇಕು ಅಂತೇಳಿ ಪಟ್ಟಿ ಶ್ರೀರಾಮುಲು ಅವರು ತಮ್ಮ ಮಾತಲ್ಲಿ ಹೇಳ್ತಾರೆ. ಯಾಕೆ ಈ ಮಾತನ್ನು ನಾನಿಲ್ಲಿ ನೆನಪು ಮಾಡಿಕೊಂಡೆ ಅಂತ ಹೇಳಿದರೆ, ಚರಿತ್ರೆ ಅಂದಾಕ್ಷಣ ಕೇವಲ ನಾವು ಉಳ್ಳವರ ಬಗ್ಗೆ ಮಾತನಾಡ್ತೇವೆ. ನಮ್ಮ ಚರಿತ್ರೆಯ ಟೆಕ್ಸ್ಟಲ್ಲೆಲ್ಲ ಕೂಡ ಇದ್ದವ್ರ ಬಗ್ಗೆನೇ ನಾವು ಹೆಚ್ಚು ಮಾತಾಡಿದ್ದೇವೆ ಇಲ್ಲಿವರೆಗೂ ಕೂಡ. ನಾವು ಇಲ್ಲದವರ ಬಗ್ಗೆ ಮಾತಾಡಿಲ್ಲ. ಅನೇಕ ನಿರ್ಲಕ್ಷಿತ ಕ್ಷೇತ್ರಗಳಿದ್ದಾವೆ. ಅಂಥ ನಿರ್ಲಕ್ಷಿತ ಕ್ಷೇತ್ರಗಳಲ್ಲಿ ಆದಿಮ ಸಂಸ್ಕೃತಿ ಅನ್ನೋದು ಕೂಡ ಒಂದು. ನಮ್ಮ KUDLIGI ತಾಲೂಕಿನ ಸ್ಥಳೀಯ ಇತಿಹಾಸವನ್ನು ಕಟ್ಟಿಕೊಡುವಲ್ಲಿ ಈ ಒಂದು ಭಾಗದ ಆದಿಮ ಸಂಸ್ಕೃತಿ ಅತ್ಯಂತ ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ. KUDLIGI ತಾಲೂಕಿನ ಸಂಸ್ಕೃತಿ ಮತ್ತು ನಾಗರಿಕತೆಯನ್ನು ನಾವು ಅಧ್ಯಯನ ಮಾಡಬೇಕಂತ ಹೇಳಿದರೆ ಅದಕ್ಕೂ ಮೊದಲು ಇಲ್ಲಿರುವಂಥ ಆದಿಮ ಸಂಸ್ಕೃತಿಯನ್ನು ಅಧ್ಯಯನ ಮಾಡಬೇಕಾಗ್ತದೆ. What mean by the ಆದಿಮ ಸಂಸ್ಕೃತಿ ಆರ್ ಪ್ರೈಮೇಟಿವ್ ಕಲ್ಚರ್ ಅಂತಂದರೆ, ಮನುಷ್ಯ ಇನ್ನೂ ಕೂಡ ಯಾವುದೇ ರೀತಿಯ ಉತ್ತಮವಾಗಿರುವಂಥ ನಾಗರಿಕತೆ ಮತ್ತು ಸಂಸ್ಕೃತಿಯನ್ನು ಪಡೆಯದೆ ಅರಣ್ಯದಲ್ಲಿ, ಗುಡ್ಡಗಾಡಿನಲ್ಲಿ ವಾಸ ಮಾಡ್ತಾ ಅಲೆಮಾರಿ ಜೀವನವನ್ನು ಮಾಡ್ತಿದ್ದ ಕಾಲಘಟ್ಟವನ್ನು ನಾವು ಆದಿಮ ಸಂಸ್ಕೃತಿ ಅಂತೇಳಿ ಕರೀತೇವೆ. ಬಹುಶಃ ಮಾನವನ ಇತಿಹಾಸವನ್ನು ನೋಡಿದರೆ ನಮಗೆ ನಮ್ಮ ಷಡಕ್ಷರ ಸರ್ ಹೇಳ್ತಾರೆ, ಸುಮಾರು 4.5 ಮಿಲಿಯನ್ ವರ್ಷದ ಹಿಂದಕ್ಕೆ ಹೋಗ್ತದೆ ಅಂತೇಳಿ. ಮೊಟ್ಟ ಮೊದಲ ಮಾನವನ ಹೆಸರು ನಮಗೆ ಏಪ್ ಮ್ಯಾನ್ ಅಂತೇಳಿ ಸಿಗ್ತದೆ ನಮಗೆ. ಏಪ್ ಮ್ಯಾನ್, ಬಾಲ ಇರುವಂಥ ಮನುಷ್ಯ, ಕೋತಿ ಹಾಗೆ ಇರುವಂಥ ಮನುಷ್ಯ. ಅಂಥ ಮನುಷ್ಯನ ವಂಶವಾಹಿಯಿಂದ ಉಟ್ಕೊಂಡಿರುವಂಥ ನಾವೆಲ್ಲರೂ ಕೂಡ ಅದನ್ನು ಬೇರೆ ಬೇರೆ ನಮ್ಮೆಲ್ಲರ ಸಂತತಿಗೆ ಒಂದು ಹೆಸರಿದೆ. ಇವತ್ತಿನ ಸಂತತಿಗೆ ಸೇಪಿಯನ್ಸ್, ಹೋಮೋಸೆಪಿಯನ್ಸ್ ಅಂತೇಳಿ ನಮ್ಮ ತಳಿಯ ಹೆಸರು, ಇವತ್ತಿನ ತಳಿಯ ಹೆಸರು. ನಾವೆಲ್ಲರೂ ನಾನು ಆ ಜಾತಿಯವನು, ನಾನು ಆ ಧರ್ಮದವನು, ನಾನು ಅವನು ಇವನು ಅಂತೆಲ್ಲ ಮಾತಾಡೋ ಮೊದಲು ನಾವು ಈ ಅಂಶವನ್ನು ಸದಾ ನೆನಪಲ್ಲಿಟ್ಕೊಂಡಿರಬೇಕು. ನಾವೆಲ್ಲರೂ ಒಂದೇ ಮೂಲದಿಂದ ಬಂದಂಥವರು, ಬೇರೆ ಬೇರೆ ಕಾರಣಕ್ಕಾಗಿ ಬೇರೆ ಬೇರೆ ಡಿವೈಡ್ ಆಗಿ ನಮ್ಮ ನಮ್ಮ ತನಗಳನ್ನು ಉಳಿಸ್ಕೊಂಡಿದ್ದೇವೆ.
ಇಲ್ಲಿ ಆದಿಮ ಸಂಸ್ಕೃತಿಯನ್ನು ನಾವು ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ಭಾಳ ಮುಖ್ಯವಾಗಿ ಒಂದಿಷ್ಟು ಅಂಶಗಳನ್ನು ಗಮನಿಸಬೇಕಾಗ್ತದೆ. ಕೂಡ್ಲಿಗೆ ತಾಲೂಕು ಅನ್ನುವಂಥದ್ದು ಅವಿಭಜಿತ ಕೂಡ್ಲಿಗೆ ತಾಲೂಕು 1551 ಸ್ಕ್ವೇರ್ ಕಿಲೋಮೀಟರ್ ಇದೆ. ಇಲ್ಲಿ 91 ಹಳ್ಳಿಗಳು ಬರ್ತವೆ. ಈ 91 ಹಳ್ಳಿಗಳಲ್ಲಿ ಇದುವರೆಗೆ ಆದಿಮ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಸುಮಾರು 58 ನೆಲೆಗಳನ್ನು ಇಲ್ಲಿವರೆಗೆ ಗುರುತಿಸಿದ್ದಾರೆ ವಿದ್ವಾಂಸರು. ಈ ಅಧ್ಯಯನ ಕೂಡ್ಲಿಗೆ ತಾಲೂಕಿನ ಕುರಿತ ಹಾಗೆ, ಅದರಲ್ಲೂ ವಿಶೇಷವಾಗಿ ಪ್ರೀ ಹಿಸ್ಟಾರಿಕ್ ಕಲ್ಚರಿಗೆ ಸಂಬಂಧಪಟ್ಟ ಹಾಗೆ, ಪ್ರಾಗೈತಿಹಾಸಿಕ ಸಂಸ್ಕೃತಿಗೆ ಸಂಬಂಧಪಟ್ಟ ಹಾಗೆ, ಪ್ರೈಮೇಟಿವ್ ಕಲ್ಚರ್ನ ಮತ್ತೊಂದು ಹೆಸರು ಪ್ರಾಗೈತಿಹಾಸಿಕ ಸಂಸ್ಕೃತಿ ಅಥವಾ ಇತಿಹಾಸ ಪೂರ್ವ ಸಂಸ್ಕೃತಿ ಅಂತ. ಇತಿಹಾಸ ಪೂರ್ವ ಸಂಸ್ಕೃತಿ ಅಂತ ಹೇಳಿದ್ರೆ ಮನುಷ್ಯ ಅಕ್ಷರ ಜ್ಞಾನ ಇಲ್ಲದಂಥ ಸಂಸ್ಕೃತಿ, ಅಕ್ಷರ ಗೊತ್ತಿಲ್ಲದೆ ಇದ್ದಂಥ ಸಂಸ್ಕೃತಿ. ಅಂಥ ಕಾಲಘಟ್ಟಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ಮಾತ್ರ ನಾನಿಲ್ಲಿ ಪ್ರಸ್ತಾಪ ಮಾಡ್ತೇನೆ. ಕೂಡ್ಲಿಗೆ ತಾಲೂಕಿನ ಕುರಿತ ಹಾಗೆ ಬ್ರಿಟಿಷ್ ವಿದ್ವಾಂಸರಿಂದ ಅಧ್ಯಯನಗಳು ಆರಂಭ ಆಗ್ತದೆ. ಬೆಳಗ್ಗೆ ವಿರೂಪಾಕ್ಷ ಪೂಜಾರಳ್ಳಿ ಸರ್ ಮಾತಾಡ್ತಾ ಹೇಳ್ತಾ ಇದ್ರು, ರಾಬರ್ಟ್ ಬ್ರೂಸ್ ಫೂಟ್ ಎನ್ನುವಂಥ ಒಬ್ಬ ವಿದ್ವಾಂಸರು ಇಲ್ಲಿರುವಂಥ ಗುಡೇಕೋಟೆ ಮತ್ತು ಅಪ್ಪೇನಹಳ್ಳಿ ಮತ್ತು ಈ ಥರದ ಕೆಲವು ಭಾಗಗಳಲ್ಲಿ ಸುತ್ತಾಡ್ತಾರೆ. ಮ್ಯಾರಿಸನ್ ಎನ್ನುವಂಥ ಮತ್ತೊಬ್ಬ ವಿದ್ವಾಂಸರು, ಅವರು ಜಿಯೋಲಾಜಿಸ್ಟ್ ಇದ್ದರು. ಅದೇ ರೀತಿ ಎಲ್ಬೋ ಎನ್ನುವಂಥ ಮತ್ತೊಬ್ಬ ವಿದ್ವಾಂಸರು. ಇವರೆಲ್ಲರೂ ಕೂಡ ತಮ್ಮ ವಸಾಹತು ಕಾಲಘಟ್ಟದಲ್ಲಿ ಈ ಭಾಗದ ಸ್ಥಳೀಯವಾಗಿ ದೊರೆಯುವಂಥ ಆದಿಮ ನೆಲೆಗಳನ್ನು ಗುರುತಿಸುವಲ್ಲಿ ಭಾಳ ಮುಖ್ಯವಾದ ಪಾತ್ರವನ್ನು ವಹಿಸ್ತಾರೆ. ಅದಾದ ಮೇಲೆ ನಮ್ಮ ನಾಡಿನ ಅನೇಕ ವಿದ್ವಾಂಸರು ಭಾಳ ಮುಖ್ಯವಾಗಿ ಕೂಡ್ಲಿಗೆ ತಾಲೂಕಿನಲ್ಲಿರುವಂಥ ನೆಲೆಗಳನ್ನು ಗುರುತಿಸಿ ಅವುಗಳನ್ನು ದಾಖಲೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಅನೇಕ ಜನ ವಿದ್ವಾಂಸರಿದ್ದಾರೆ. ಉದಾಹರಣೆಗೆ ನಮ್ಮ ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ರೋಮ ಷಡಕ್ಷರಯ್ಯ ಸರ್ ಅವರು ಮತ್ತು ಇನ್ನು ಬೇರೆ ಬೇರೆ ಅನೇಕ ಜನ ಹಿರಿಯ ವಿದ್ವಾಂಸರು ಈ ಭಾಗದ ಅನೇಕ ನೆಲೆಗಳನ್ನು ಸಂಶೋಧನೆ ಮಾಡಿ ಅವುಗಳನ್ನು ದಾಖಲೆ ಮಾಡಿ ಇಟ್ಟಿದ್ದಾರೆ. ಭಾಳ ವಿಶೇಷವಾಗಿ ಕನ್ನಡ ವಿಶ್ವವಿದ್ಯಾಲಯದ ಕೊಡುಗೆ ಕೂಡ್ಲಿಗೆ ತಾಲೂಕನ್ನು ದಾಖಲೆ ಮಾಡಿ ಅವುಗಳನ್ನು ಅಧ್ಯಯನ ಮಾಡುವಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದೆ. ಯಾಕೆ ಈ ಮಾತನ್ನು ಅತ್ಯಂತ ಗೌರವದಿಂದ ಮತ್ತು ಹೆಮ್ಮೆಯಿಂದ ನಾನು ಹೇಳಬೇಕಾಗ್ತದೆ ಅಂತ ಹೇಳಿದರೆ, 1996ರಿಂದ ನಾನು ಕನ್ನಡ ವಿಶ್ವವಿದ್ಯಾಲಯವನ್ನು ಪ್ರವೇಶ ಮಾಡಿ ನಂತರ ಅಲ್ಲಿ PhD ಪದವಿಯನ್ನು ಪಡೆದುಕೊಂಡೆ. ಅದೇ ರೀತಿ ನನ್ನಾಗಿ ಇರುವಂಥ ಅನೇಕ ಜನ ಸ್ನೇಹಿತರು, ಈಗ ಉದಾಹರಣೆ ಆಗಲೇ ತಿಪ್ಪೇಶ್ ಅಂತ ಹೇಳಿದೆ, ಅವರು ಮತ್ತು ಇನ್ನೂ ಅನೇಕ ಜನ ವಿದ್ವಾಂಸರು, ವಿರೂಪಾಕ್ಷ ಪೂಜಾರಳ್ಳಿ ಸರ್ ಅಲ್ಲೇ ಕೆಲಸ ಮಾಡ್ತಿದ್ದಾರೆ, ನಮ್ಮದೇ ತಾಲೂಕಿನವರು. ಈ ರೀತಿಯ ಅನೇಕ ವಿದ್ವಾಂಸರು, ಸಂಶೋಧಕರು ಈ ಪ್ರದೇಶದ ಸ್ಥಳೀಯ ಇತಿಹಾಸವನ್ನು ಕಟ್ಟಿಕೊಡುವಲ್ಲಿ ಅತ್ಯಂತ ಪ್ರಮುಖವಾಗಿರುವಂಥ ಪಾತ್ರವನ್ನು ವಹಿಸಿದ್ದಾರೆ. ಭಾಳ ಮುಖ್ಯವಾಗಿ ಆದಿಮ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ನೆಲೆಗಳು ಯಾವ್ಯಾವ ಸಿಗ್ತವೆ ಅನ್ನೋದನ್ನು ನಾವು ಗುರುತಿಸಬೇಕಾಗ್ತದೆ. ಭಾಳ ವಿಶೇಷವಾಗಿ ಮನುಷ್ಯನ ಕಾಲಘಟ್ಟದ ವಿಶೇಷ ಅಂತ ಹೇಳಿದ್ರೆ ಫುಡ್ ಅಂಡ್ ಗ್ಯಾದರಿಂಗ್ ಸ್ಟೇಜ್ ಅಂತ ನಾವು ಕರಿತೇವೆ. ಈ ಕಾಲಘಟ್ಟದ ಒಂದು ಅವಧಿಯಲ್ಲಿ ಆಹಾರಕ್ಕೋಸ್ಕರ ಮನುಷ್ಯ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅಲೆಮಾರಿ ಜೀವನವನ್ನು ನಡೆಸ್ತದಂಥ ಕಾಲಘಟ್ಟವನ್ನು ನಾವು Food and gathering stage ಅಂತ ಕರಿತೇವೆ. ಬಹುಶಃ ಈ ಕಾಲಘಟ್ಟಕವನ್ನು ನಾವು ನಮ್ಮ ಅನುಕೂಲಕ್ಕೋಸ್ಕರ ಬೇರೆ ಬೇರೆ ಕಾಲಘಟ್ಟಗಳನ್ನಾಗಿ ವಿಭಾಗ ಮಾಡ್ಕೊಂಡಿದ್ದೀವಿ. ಇದನ್ನು ಶಿಲಾಯುಗ ಮತ್ತು ಲೋಹಯುಗ ಅಂತೇಳಿ ಎರಡು ಭಾಗ ಮಾಡ್ಕೊಂಡಿದ್ದೀವಿ. ಇಲ್ಲಿ ಶಿಲಾಯುಗ ಮತ್ತು ಲೋಹಯುಗಕ್ಕೆ ಸಂಬಂಧಪಟ್ಟಂಥ ಅನೇಕ ನೆಲೆಗಳು ಸಿಕ್ಕಿದ್ದಾವೆ. ಭಾಳ ವಿಶೇಷವಾಗಿ ಪ್ರಾಗೈತಿಹಾಸಿಕ ಸಂಸ್ಕೃತಿಯಲ್ಲಿ ಮುಖ್ಯ ಪಾತ್ರ ವಹಿಸಿರುವಂಥ ಹಳೆ ಶಿಲಾಯುಗ, ಮಧ್ಯಶಿಲಾಯುಗ ಅಥವಾ ಸೂಕ್ಷ್ಮ ಶಿಲಾಯುಗ, ನವಶಿಲಾಯುಗ ಅಥವಾ ಬೃಹತ್ ಶಿಲಾಯುಗ, ಈ ಥರ ಬೇರೆ ಬೇರೆ ಸಂಸ್ಕೃತಿಗಳಿಗೆ ಸಂಬಂಧಪಟ್ಟಂಥ ವಿವಿಧ ನೆಲೆಗಳನ್ನು KUDLIGI ತಾಲೂಕಿನಲ್ಲಿ ನಾವು ಫೈಂಡ್ ಔಟ್ ಮಾಡಿದ್ದೇವೆ, ಡಿಸ್ಕವರಿ ಮಾಡಿದ್ದೇವೆ. ಭಾಳ ವಿಶೇಷವಾಗಿ ಪ್ರಮುಖ ನೆಲೆಗಳನ್ನು ಇಲ್ಲಿ ನಾನು ಪ್ರಸ್ತಾಪ ಮಾಡ್ತೇನೆ. ನನ್ನ ಹುಟ್ಟೂರು ಜುಮ್ಮೋಬನಹಳ್ಳಿ ಅಂತೇಳಿ, ಅಲ್ಲಿ ಒಂದು ಹಳ್ಳ ಇದೆ. 1996-97ರ ಸಂದರ್ಭದಲ್ಲಿ ಆ ಜುಮ್ಮೋಬನಹಳ್ಳಿಯಲ್ಲಿ ಮೊದಲ ಬಾರಿಗೆ ಹಳೆ ಶಿಲಾಯುಗಕ್ಕೆ ಸಂಬಂಧಪಟ್ಟಂಥ ಒಂದು ಕೈಗೊಡ್ಲಿಯನ್ನು ನಾವು ಮತ್ತು ನಮ್ಮ ಸ್ನೇಹಿತರು ಹೋಗಿ ಪತ್ತೆ ಮಾಡಿದ್ವಿ. ಬಹುಶಃ KUDLIGI ತಾಲೂಕಿನ ಹಳೆ ಶಿಲಾಯುಗ ಸಂಸ್ಕೃತಿಗೆ ಅದೊಂದು ಹೊಸ ಸೇರ್ಪಡೆ ಆಯಿತು ಅವತ್ತು. ಹೀಗಾಗಿ ನಮಗೆ ಭಾಳ ಮುಖ್ಯವಾಗಿ ಅಲ್ಲಿದ್ದಂಥ ಕೈಗೊಳ್ಳಿಯ ವಿಶೇಷತೆ ಏನಂತ ಹೇಳಿದ್ರೆ ಅದನ್ನು ಅಶೂಲಿಯನ್ ಟೈಪಲ್ಲಿ ತಯಾರು ಮಾಡಿದ್ದಾರೆ. ಅಶೂಲಿಯನ್ ಟೈಪ್ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳೇ, ಫ್ರಾನ್ಸ್ ದೇಶದಲ್ಲಿ ಎರಡು ರೀತಿಯ ಸಂಸ್ಕೃತಿಗಳನ್ನು ಅಳವಡಿಸಿಕೊಂಡು ಕೈಗೊಡ್ಲಿಗಳನ್ನು ತಯಾರು ಮಾಡ್ತಾಯಿದ್ರು. ಅದರಲ್ಲಿ ಅಬ್ಬೆವಿಲಿಯನ್ ಮತ್ತು ಅಶೂಲಿಯನ್ ಅಂತೇಳಿ. ಆ ಅಶೂಲಿಯನ್ ಮಾದರಿಯಲ್ಲಿ ತಯಾರು ಮಾಡಿರುವಂಥ ಕೈಗೊಡ್ಲಿಯನ್ನು ನಮಗೆ ಅಲ್ಲಿ ಸಿಕ್ಕಿದೆ. ಬಹುಶಃ ಹಳೆ ಶಿಲಾಯುಗದ ನಂತರ ಬೇರೆ ಬೇರೆ ಸಂದರ್ಭದಲ್ಲಿ ಸಿಕ್ಕಿರುವಂಥ, ಸರ್ ನಾನು ಕೊಟ್ಟಿಲ್ಲ PTP, ಇದು PPT ಕೊಟ್ಟಿಲ್ಲ. ಇದರ ಜೊತೆಗೆ ನಮಗೆ ಸೂಕ್ಷ್ಮ ಶಿಲಾಯುಗಕ್ಕೆ ಸಂಬಂಧಪಟ್ಟಂಥ ಅನೇಕ ಆಯುಧೋಪಕರಣಗಳು ತಾಲೂಕಲ್ಲಿ ಸಿಗ್ತವೆ. ಉದಾಹರಣೆಗೆ ಸಿಡೆಗಲ್ಲು ಮತ್ತು ಸುಣ್ಣಮರಡಿ ಎನ್ನುವಂಥ ಒಂದು ಪ್ರದೇಶ ನಮ್ಮ ವಿದ್ಯಾರ್ಥಿ ಮಿತ್ರರ ಊರ ಪಕ್ಕ ಇದೆ. ಅಲ್ಲಿ ಈ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ಕೋರ್, ಬ್ಲೇಡ್, ಈ ಥರದ ಬರೀನ್, ಈ ಥರದ ಅಲಗುಗಳು ಅಂತೇಳಿ ಕರಿತೇವೆ. ಈ ಥರದ ಆಯುಧೋಪಕರಣಗಳನ್ನು ನಾವು ಸಿಡೆಗಲ್ಲು ಮತ್ತು ಅಪ್ಪೇನಹಳ್ಳಿ ಮತ್ತು ಗುಡೇಕೋಟೆ ಈ ಥರದ ಪ್ರದೇಶಗಳಲ್ಲಿ ಸುಣ್ಣಮರಡಿನಲ್ಲಿ ನಾವು ಗುರುತಿಸಿದ್ದೇವೆ. ಇದರೊಟ್ಟಿಗೆ ಭಾಳ ಮುಖ್ಯವಾಗಿ ನವಶಿಲಾಯುಗಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಒಂದು ನೆಲೆಗಳು KUDLIGI ತಾಲೂಕಲ್ಲಿ ಸಿಗ್ತವೆ. ಭಾಳ ವಿಶೇಷವಾಗಿ ನಮಗೆ ನಮ್ಮ ಜೊತೆಗೆ ಪ್ರಬಂಧ ಮಾಡುವಂಥ ಓಬಯ್ಯನವರು ಇಲ್ಲಿ ಆಲ್ಸಾಗರ ಮತ್ತು ಅಪ್ಪೇನಹಳ್ಳಿ ಈ ಭಾಗದ ಅನೇಕ ನೆಲೆಗಳಲ್ಲಿ ಸುತ್ತಾಡಿದ್ದಾರೆ. ತಿಪ್ಪೇಸ್ವಾಮಿಯವರು ಅನೇಕ ನೆಲೆಗಳಲ್ಲಿ ಸುತ್ತಾಡಿ ಕಬ್ಬಿಣಯುಗದ ನೆಲೆಗಳನ್ನು ಗುರುತಿಸಿದ್ದಾರೆ ಮತ್ತು ಆದಿಮ ಸಂಸ್ಕೃತಿಯ ನೆಲೆಗಳನ್ನು ಗುರುತಿಸಿದ್ದಾರೆ. ಜೊತೆಗೆ ಈ ಭಾಗದ ಅನೇಕ ವಿದ್ವಾಂಸರ ಶ್ರಮದಿಂದಾಗಿ ನವಶಿಲಾಯುಗ ಕಾಲದ ಅನೇಕ ನೆಲೆಗಳನ್ನು ಗುರುತಿಸಿದ್ದಾರೆ. ಅದರಲ್ಲಿ ಜರ್ಮಲಿ ಪ್ರಮುಖವಾದ ಸ್ಥಾನವನ್ನು ವಹಿಸ್ತದೆ. 1998ರಲ್ಲಿ ಲಕ್ಷ್ಮಣ ತೆಲಗಾವಿ ಸರ್ ಅವರು ಜರ್ಮನಿಯಲ್ಲಿ ನಮಗೆ ನವಶಿಲಾಯುಗದ ಕೈಗೊಡ್ಲಿಯನ್ನು ಪತ್ತೆ ಮಾಡಿ ಅದನ್ನು ನಮ್ಮ ದಾಖಲೆ ಮಾಡ್ತಾರೆ. ನಂತರ ನಾವು ಕೂಡ ಆ ಭಾಗದಲ್ಲಿ ಸುತ್ತಾಡಿ ಅಲ್ಲಿಗೆ ಸಂಬಂಧಪಟ್ಟಂಥ ಅವಶೇಷಗಳನ್ನು ಗುರುತಿಸಿದ್ದೇವೆ. ಇದೇ ಥರ ನಮಗೆ ನವಶಿಲಾಕ್ಕೆ ಸಂಬಂಧಪಟ್ಟಂಥ ಎವಿಡೆನ್ಸಸ್ ಗುಡೇಕೋಟೆ, ಅಪ್ಪೆನಹಳ್ಳಿ, ಆಲ್ಸಾಗರ ಮತ್ತು ನಮ್ಮ ಕಲ್ಲಹಳ್ಳಿ, ಮಾಳೇನಹಳ್ಳಿ ಈ ಥರದ ಅಗರಿ ನದಿಯ ದಂಡೆಯ ಮೇಲೆ ವಿಶೇಷವಾಗಿ ಈ ನೆಲೆಗಳು ಸಿಗ್ತವೆ. ಈ ನೆಲೆಗೆ ಸಂಬಂಧಪಟ್ಟಂಥ ಅವಶೇಷಗಳಲ್ಲಿ ಕೈಗೊಡ್ಲಿಗಳು, ಮಡಿಕೆಗಳು ಮತ್ತು ಇತರೆ ಅವಶೇಷಗಳು ಸಿಗುತ್ತೆ. ಭಾಳ ವಿಶೇಷವಾಗಿ ಬೂದಿಗುಡ್ಡಗಳು ಕೂಡ ಸಿಗುತ್ತೆ. ಈ ಸಂಸ್ಕೃತಿಯನ್ನು ರೆಪ್ರೆಸೆಂಟ್ ಮಾಡುವಂಥ ಭಾಳ ಮುಖ್ಯವಾಗಿರುವಂಥ ಇತರೆ ಆಕಾರಗಳು ಏನು ಅಂತ ಹೇಳಿದ್ರೆ ಆ ಕಾಲದ ಪೇಂಟಿಂಗ್ಸ್ಗಳು. ಆ ಕಾಲದ ಚಿತ್ರಗಳನ್ನು ನಾವು ಮೂರು ಭಾಗ ಮಾಡ್ತೇವೆ. ಒಂದು ರಾಕ್ ಪೇಂಟಿಂಗ್, ಮತ್ತೊಂದು ರಾಕ್ ಬ್ರಷಿಂಗ್, ಮತ್ತೊಂದು ರಾಕ್ ಎನ್ಗ್ರೇವಿಂಗ್. ಈ ಥರದ ಅನೇಕ ಚಿತ್ರಗಳು ನಮ್ಮ Kudligi ತಾಲೂಕಿನ ಸುಮಾರು 12 ಸ್ಥಳಗಳಲ್ಲಿ ಸಿಕ್ಕಿದಾವೆ. ಈ ಮೂರು ವೆರೈಟಿಯ ಚಿತ್ರಗಳಲ್ಲಿ ನಮ್ಮ ಗಮನ ಸೆಳೆಯುವಂಥದ್ದು ಬಣ್ಣವನ್ನು ಬಳಕೆ ಮಾಡಿರುವಂಥ ಪೇಂಟಿಂಗ್ಸ್ಗಳು. ಮನುಷ್ಯ ತನಗಂದುಕೊಂಡಿದ್ದನ್ನು, ಆದಿಮ ಕಾಲದಲ್ಲಿ ತನಗಂದುಕೊಂಡಿರುವಂಥ ಅನೇಕ ಘಟನೆಗಳನ್ನು ಆ ಚಿತ್ರಗಳ ಮೂಲಕ ತೋರಿಸಿದ್ದಾನೆ. ಅಲ್ಲಿ ಮನುಷ್ಯರ ಚಿತ್ರ ಇದೆ, ಪ್ರಾಣಿಗಳ ಚಿತ್ರ ಇದೆ, ಅಥವಾ ಅವನು ಬೇಟೆ ಮಾಡುವಂಥ ಚಿತ್ರ ಇದೆ. ಈ ಥರ ಬೇರೆ ಬೇರೆ ಚಿತ್ರಗಳನ್ನು ಮನುಷ್ಯ ಅದರ ಮೇಲೆ ಬರೆದಿದ್ದಾನೆ. ನೀವ್ಯಾರಾದರೂ ನಿಮ್ಮ ಊರಲ್ಲಿದ್ದರೆ ಅದನ್ನು ನೀವು ಗುರುತಿಸಬೇಕು. ಇತ್ತೀಚೆಗೆ ಮಿನ್ಕೇರೆ ಎನ್ನುವಂಥ ಒಂದು ಊರಿಗೆ ನಾವು ಹೋಗಿದ್ವಿ, ನಮ್ಮ ಟೀಮ್ನವರು, ವಿಜಯನಗರ ಸಂಶೋಧನಾ ತಂಡದವರು. ಅಲ್ಲಿ ರಾಕ್ ಬ್ರಷಿಂಗ್ ಸಿಕ್ಕಿದೆ, ಅಲ್ಲಿ ಒಂದು ಗೂಳಿಯ ಚಿತ್ರ ಸಿಕ್ಕಿದೆ. ಇವತ್ತೇನು ನೀವು ಅಮೃತ್ ಮಹಲ್ ಎನ್ನುವಂತ ಹೇಳ್ತೀರಿ, ಆ ಥರದ ತಳಿಯನ್ನು ಹೋಲುವಂಥ ಎತ್ತರೆಯ ಕೊಂಬುಗಳು ಅಥವಾ ಇಂಡಸ್ ವ್ಯಾಲಿಯಲ್ಲಿ ಸಿಕ್ಕಿರುವಂಥ ಎತ್ತರ ಭುಜವುಳ್ಳಂಥ ಕೊಂಬುಳ್ಳಂಥ ಗೂಳಿಯ ಚಿತ್ರ ಅಲ್ಲಿ ಸಿಕ್ಕಿದೆ ಆ ಬ್ರಷಿಂಗ್ನಲ್ಲಿ. ಅದೇ ರೀತಿ ಅವ್ರು ನಾಟ್ಯ ಆಡುವಂಥ ಈ ಥರ ಬೇರೆ ಬೇರೆ ಚಿತ್ರಗಳು ಸಿಕ್ಕಿದಾವೆ. ಬಹುಶಃ ನವಶಿಲಾಯುಗ ಸಂಸ್ಕೃತಿಯನ್ನು ರೆಪ್ರೆಸೆಂಟ್ ಮಾಡುವಂಥ ಮತ್ತೊಂದು ಭಾಳ ಸಿಂಬಲಿಕ್ ಆಗಿರುವಂಥ ಪಾಯಿಂಟ್ ಯಾವುದು ಅಂತ ಹೇಳಿದ್ರೆ ಆ್ಯಶ್ ಮೌಂಟ್ಸ್ ಅಂತೇಳಿ. ಅವತ್ತಿನ ಕಾಲದ ಜನರು ಪಶುಪಾಲಕರಾಗಿದ್ದರು, ಜೊತೆಗೆ ಕೃಷಿಯನ್ನು ತೊಡಗಿಸ್ಕೊಂಡಿದ್ರು. ಅವರಲ್ಲಿ ಪಶುಪಾಲನೆ ಮಾಡಿದ ಕೆಲವು ವೇಸ್ಟೇಜ್ ಏನಿತ್ತು, ಅಗ್ರಿಕಲ್ಚರ್ ಮಾಡಿರುವಂಥ ವೇಸ್ಟೇಜ್ ಏನಿತ್ತು, ಅವ್ರು ಇಂಡಸ್ಟ್ರಿ ಮಾಡಿರುವಂಥ ವೇಸ್ಟೇಜ್ ಏನಿತ್ತು, ಅದನ್ನೆಲ್ಲ ಹೋಗಿ ಒಂದು ಕಡೆ ಡಂಪ್ ಮಾಡ್ತಾಯಿದ್ರು, ಒಂದು ಕಡೆ ಕಲೆ ಹಾಕ್ತಾಯಿದ್ರು. ಅವುಗಳನ್ನು ಕಾಲಾಂತರದಲ್ಲಿ ಬರ್ನಿಂಗ್ ಮಾಡಿ ಅವುಗಳನ್ನು ಸುಡ್ತಾಯಿದ್ರು. ಬಹುಶಃ ಈ ಥರ ಸುಟ್ಟಿದ್ರಿಂದ ಅದು ಬೂದಿ ಗುಡ್ಡ ಅಥವಾ ಬೂದಿ ದಿಬ್ಬ ಎನ್ನುವಂಥ ಇವುಗಳು ನಿರ್ಮಾಣ ಆಗಿದ್ದಾವೆ. ಬಹುಶಃ ಈ ಥರದ ಬೂದಿ ದಿಬ್ಬಗಳು ನಮ್ಮ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನು, ಧಾರ್ಮಿಕ ನಂಬಿಕೆಗಳನ್ನು, ಸಂಪ್ರದಾಯಗಳನ್ನು ರೆಪ್ರೆಸೆಂಟ್ ಮಾಡ್ತವೆ. ಅದನ್ನು ನಾನು ಪ್ರಬಂಧದಲ್ಲಿ ಡೀಟೇಲಾಗಿ ಹೇಳ್ತೀನಿ, ಏನು ಏನು ಯಾವ್ಯಾವ ಅಂತೇಳಿ. ಇದರ ಜೊತೆಗೆ Kudligi ತಾಲೂಕಲ್ಲಿ ಬೃಹತ್ಶಿಲಾಯಕ್ಕೆ ಸಂಬಂಧಪಟ್ಟಂಥ ಸುಮಾರು 28 ನೆಲೆಗಳನ್ನು ವಿವಿಧ ವಿದ್ವಾಂಸರು ಗುರುತಿಸಿದ್ದಾರೆ. ಮತ್ತೆ ಅವರ ಹೆಸರನ್ನು ನಾನು ಇಲ್ಲಿ ತಗೊಳ್ಳಲ್ಲ. 28 ನೆಲೆಗಳು Kudligi ತಾಲೂಕಲ್ಲಿ ಸಿಕ್ಕಿದಾವೆ. Kudligi ತಾಲೂಕಲ್ಲಿ ಸಿಕ್ಕಿರುವಂಥ ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಇಂಪಾರ್ಟೆನ್ಸ್ ಏನು ಅಂತ ಹೇಳಿದ್ರೆ, ಕುಮತಿ ಮತ್ತು ಹುಲಿಕುಂಟೆನಲ್ಲಿ ಆಂಥ್ರೋಪೊಮಾರ್ಫಿಕ್ ಫಿಗರ್ಸ್ಗಳು ಸಿಕ್ಕಿದಾವೆ. ಅಂದರೆ ಏಕಶಿಲಾ ಮಾನವಾಕೃತಿಗಳು ಸಿಕ್ಕಿದಾವೆ. ಈ ಏಕಶಿಲಾ ಮಾನವಾಕೃತಿಗಳು ಮನುಷ್ಯನ ಆಕಾರದಲ್ಲಿ ಇದ್ದಾವೆ. ನಮ್ಮ ಕರ್ನಾಟಕದ ಖ್ಯಾತ ವಿದ್ವಾಂಸರಾಗಿರುವಂಥ ಪ್ರೊಫೆಸರ್ ಆ ಸುಂದರ ಅವರು ಇಲ್ಲಿದೆ ಈ ಥರದ ನೋಡಿದ್ದೀನಿ ಸರ್, ನೋಡಿದ್ದೀನಿ ಸರ್, ಅದನ್ನೇ ಈ ಥರ ಇದೆ ಅಂತ ಹೇಳಿದೆ ಸರ್. ಹಾಗೆ ಇದನ್ನು ಮಾನವಾಕೃತಿಗಳು ಅಂತ ನಾವು ಕರಿತೀವಿ. ಇವುಗಳನ್ನು ಬೃಹತ್ಶಿಲಾಯುಗದ ಜನರು ಯಾಕೆ ಮಾಡಿದರು ಅನ್ನುವಂಥ ಪ್ರಶ್ನೆಯನ್ನು ನಾವು ಮುಂದಿಟ್ಕೊಂಡು ಹುಡುಕ್ತಾ ಹೋದರೆ, ಅವರು ತಮ್ಮ ಕಾಲಾವಧಿಯಲ್ಲಿ ಮೆಗಲಿಥಿಕ್ ಚೇಂಬರ್ಸ್ಗಳನ್ನು ಮಾಡ್ತಾಯಿದ್ರು. ಸತ್ತಂಥ ವ್ಯಕ್ತಿಯ ಶವ ಸಂಸ್ಕಾರವನ್ನು ಮಾಡ್ತಿದ್ರು. ಆ ಸಂಸ್ಕಾರಗಳಲ್ಲಿ ಇದು ಒಂದನೆಯ ಒಂದು ಪ್ರಕಾರ. ಇದನ್ನು ನಾವು ಮಾನವಾಕೃತಿಯಲ್ಲಿರೋದ್ರಿಂದ ಇದು ಮಾನವಾಕೃತಿಯ ಶಿಲ್ಪ ಅಂತ ಕರಿತೀವಿ. ಇದನ್ನು 1998ರಲ್ಲಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು, ಡೆಲ್ಲಿ ಬ್ರಾಂಚ್ನವರು, ಇಲ್ಲಿ ಹಂಪಿಯಲ್ಲಿರುವಂಥ ಪುಣೆಚ್ಚ ಎನ್ನುವಂಥ ಒಬ್ಬ ವಿದ್ವಾಂಸರು ಇದನ್ನು ಪತ್ತೆ ಮಾಡ್ತಾರೆ ಸರ್. ಇದ್ರ ಮೇಲೆ ಅನೇಕ ಪುಸ್ತಕಗಳು, ಆರ್ಟಿಕಲ್ಗಳು ನಂತರ ಬರ್ತವೆ. ಉರುಳಿಯಾಳು, ತಿಮ್ಮನಹಳ್ಳಿ, ಅಪ್ಪೇನಹಳ್ಳಿ, ಗುಡೇಕೋಟೆ, ವಲಸೆ, ಉಜ್ಜಿನಿ, ಮತ್ತು ಅದೇ ರೀತಿ ನಮ್ಮ ಸುಣ್ಣಮರಡಿ, ಕಲ್ಲಹಳ್ಳಿ, ಈ ಥರದ ಪ್ರದೇಶಗಳಲ್ಲಿ ಈ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಕಬ್ಬಿಣವನ್ನು ತಯಾರು ಮಾಡುವಂಥ ಅವಶೇಷಗಳು ಸಿಕ್ಕಿದಾವೆ. ಸೊ ಹೀಗೆ ಶಿಲಾಯುಗ ಕಾಲದ ಮನುಷ್ಯ ಕೂಡ್ಲಿಗಿಯ ಭಾಗದಲ್ಲಿ ವಿವಿಧ ನೆಲೆಗಳಲ್ಲಿ ನೆಲೆಸಿದ್ದಕ್ಕೆ ಉದಾಹರಣೆಗಳು ನಮಗೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ಸಿಗ್ತದೆ. ಈ ಭಾಗದ ಸ್ಥಳೀಯ ಇತಿಹಾಸವನ್ನು ಕಟ್ಟಿಕೊಡಲಿಕ್ಕೆ ಇವೆಲ್ಲವೂ ಕೂಡ ನಮಗೆ ಮುಖ್ಯವಾಗಿರುವಂಥ ಆಕರಗಳು. ಭಾಳ ಮುಖ್ಯವಾಗಿರುವಂಥ ಒಂದು ಅಂಶ ಏನು ಅಂತ ಹೇಳಿದರೆ, ಈ ಆದಿಮ ಸಂಸ್ಕೃತಿ ಅಂತಕ್ಕಂಥದ್ದು ಈ ಭಾಗದ ಮಾನವ ಸಂಸ್ಕೃತಿ ಅಭಿವೃದ್ಧಿಗೆ ಹೇಗೆ ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದನ್ನು ನಾವು ಫೈಂಡ್ ಔಟ್ ಮಾಡಬೇಕಾಗಿದೆ. ನಾವು ಸುಮ್ಮನೆ ಅಲ್ಲಿದೆ ಇಲ್ಲಿದೆ ಅಂತ ಹೇಳ್ಕೊಂಡು ಬಿಟ್ಟು ಹೋದ್ರೆ ಆಗಲ್ಲ. ಈ ಒಂದು ಆದಿಮ ಸಂಸ್ಕೃತಿ ಈ ಭಾಗದಲ್ಲಿ ವಿಶೇಷವಾಗಿ ಬುಡಕಟ್ಟು ಸಂಸ್ಕೃತಿಗೆ ನಾಂದಿ ಆಗ್ತದೆ. ಉದಾಹರಣೆಗೆ ನಾನು ನವಶಿಲಾಯುಗದಲ್ಲಿ ಪಶುಪಾಲಕ ಸಂಸ್ಕೃತಿ ಇತ್ತು ಅಂತ ಹೇಳಿದೆ. ಮಾನವ ಸಂಸ್ಕೃತಿಯ ಬೆಳವಣಿಗೆಯನ್ನು ನಾವು ಮುಖ್ಯವಾಗಿ ಮೂರು ಭಾಗಗಳಲ್ಲಿ ನಾವು ಗುರುತಿಸ್ಬೋದು. ಒಂದು, ಮೊದಲಿಗೆ ಹಂಟಿಂಗ್, ಬೇಟೆಯಾಡುವಂಥ ಸಂಸ್ಕೃತಿ. ಎರಡನೇದು ಕೃಷಿ ಮಾಡುವಂಥ ಸಂಸ್ಕೃತಿ. ಮೂರನೇದು ರಾಜ್ಯವನ್ನು ಕಟ್ಟುವಂಥ ಸಂಸ್ಕೃತಿ. ಈ ಸಂಸ್ಕೃತಿಯ ಬೇರೆ ಬೇರೆ ಮುಖಗಳನ್ನು ನಾವು ಕೂಡ್ಲಿಗಿ ತಾಲೂಕಿನಲ್ಲಿ ಗುರುತಿಸಿದ್ದೇವೆ. ಅನೇಕ ಜನ ವಿದ್ವಾಂಸರು ಗುರುತಿಸಿದರೆ ಅದನ್ನು ದಾಖಲು ಮಾಡಿದ್ದಾರೆ ವ್ಯವಸ್ಥಿತವಾಗಿ. ಭಾಳ ವಿಶೇಷವಾಗಿ ಹೇಗೆ ಇದು ನಮಗೆ ರಿಲೆವೆಂಟ್ ಆಗುತ್ತೆ, ಅವತ್ತಿನ ಜೀವನ ಕ್ರಮ ಇವತ್ತಿನ ಜೀವನ ಕ್ರಮಕ್ಕೆ ಹೇಗೆ ರಿಲೆವೆಂಟ್ ಆಗುತ್ತೆ ಅನ್ನೋದಕ್ಕೆ ನಾವು ಎಥ್ನೋ ಸ್ಟಡೀಸನ್ನು ಮಾಡಬೇಕಾಗುತ್ತೆ sir. Based on the ethno studies we are identified the speciality of the primitive stage. ಉದಾಹರಣೆಗೆ ಎಥ್ನೋ ಸ್ಟಡೀಸ್ ಬಗ್ಗೆ ಮಾತನಾಡುವಾಗಾದಾಗ ನಮ್ಮ ಕಲ್ಚರು, ನಮ್ಮ ಪರಂಪರೆ ಎಲ್ಲವೂ ಕೂಡ ನಮ್ಮ ನೆರವಿಗೆ ಬರ್ತವೆ. ಉದಾಹರಣೆಗೆ ನಮ್ಮ KUDLIGI ತಾಲೂಕಲ್ಲಿ ಅನೇಕ ಭಾಗಗಳಲ್ಲಿ ನಮ್ಮ ಜಾತ್ರೆಗಳು ನಡೀತವೆ. ಅದರಲ್ಲಿ ಒಂದು ಗಾವು ಎನ್ನುವಂಥ ಒಂದು ಆಚರಣೆ ನಡೀತದೆ. ನಾವು ಸುಮ್ಮನೆ ದೇವರ ಹೆಸರಿನಲ್ಲಿ ಏನೋ ಒಂದು ಆಚರಣೆ ಮಾಡೋದಲ್ಲ ಅದು. ಆ ಒಬ್ಬ ವ್ಯಕ್ತಿ, ಪೋತರಾಜ ಎನ್ನುವಂಥ ವ್ಯಕ್ತಿ, ತನ್ನ ಬಾಯಿಯಿಂದ ಆ ಮೇಕೆಯನ್ನು, ಜೀವಂತವಾಗಿರುವಂಥ ಮೇಕೆಯನ್ನು ಚಿಗಿದು ಅದರಲ್ಲಿರುವಂಥ ರಕ್ತವನ್ನು ಕುಡಿತಾನೆ, ಮಾಂಸವನ್ನು ತಿಂತಾನೆ. ಇದು ಇವತ್ತು ಕಾಲದಲ್ಲಿ ನಡೆಯುವಂಥ ಒಂದು ಆಚರಣೆ. ಹೇಗೆ ರಿಲೇಟೆಡ್ ಇದು ಅವತ್ತಿನ ಕಾಲದ ಸಂಸ್ಕೃತಿಗೆ ಹೇಗೆ ರಿಲೇಟೆಡ್ ಅಂತೇಳಿದ್ರೆ, ನಾನು ಆಗಲೇ ಆರಂಭದಲ್ಲಿ ಹೇಳಿದೆ, ಮನುಷ್ಯ ಇಂದಿನ ಕಾಲದಲ್ಲಿ ಹಸಿ ಮಾಂಸವನ್ನು ತಿಂತಾ ಇದ್ದ, ಅದನ್ನು ತಿಂದ್ಕೊಂಡೇ ಬದುಕ್ತಾ ಇದ್ದ ಅನ್ನೋದನ್ನು ನಾವು ನಿರ್ಣಯ ಮಾಡಲಿಕ್ಕೆ ಇವತ್ತಿಗೂ ಕೂಡ, ಇವತ್ತಿನ ಆಧುನಿಕ ದಿನಮಾನಗಳಲ್ಲಿ ಕೂಡ ನಮ್ಮ ಹಳ್ಳಿಗಳಲ್ಲಿ ಈ ಥರದ ಗಾವು ಎನ್ನುವಂಥ ಒಂದು ಆಚರಣೆ ನಡೀತದೆ. ಅದೇ ರೀತಿ ನಮ್ಮ ಹೊಸಗುಡ್ಡದಲ್ಲಿ ಒಂದು ಬಗ್ಗಲ ಓಬಳೇಶ್ವರ ಎನ್ನುವಂಥ ಒಂದು ಜಾತ್ರೆ ನಡೀತದೆ. ಆ ಜಾತ್ರೆಯಲ್ಲಿ ಕೆಂಡವನ್ನು ತೂರ್ತಾರೆ, ಕೆಂಡವನ್ನು ನುಂಗ್ತಾರೆ. ಇದು ಕೂಡ ನಮ್ಮ ಆದಿಮ ಸಂಸ್ಕೃತಿಯ ಪ್ರತೀಕ. ಯಾಶ್ ಮೌಂಡ್ಸ್ ಅಂತ ನಾನು ಮಾತಾಡಿದೆ. ಯಾಶ್ ಮೌಂಡ್ಸಲ್ಲಿ ಅವು ನಿರ್ಮಾಣ ಆಗುವಂಥ ಸಂದರ್ಭದಲ್ಲಿ ಸಮ್ ಸ್ಪೆಸಿಫಿಕ್ ಗ್ಯಾದರಿಂಗ್ ಸಂದರ್ಭದಲ್ಲಿ ಅವುಗಳಿಗೆ ಬೆಂಕಿಯನ್ನು ಹಚ್ಚಿ ಅವುಗಳನ್ನು ಸುತ್ತ ನರ್ತನ ಮಾಡ್ತಿದ್ರು ಆ ಕಾಲದ ಜನರು ಅಂತೇಳಿ ಅನೇಕ ವಿದ್ವಾಂಸರು ದಾಖಲೆ ಮಾಡಿದ್ದಾರೆ. ಸೊ ಇದನ್ನು ಬೇಸಾಗಿಟ್ಟು ನೋಡಿಕೊಂಡ್ರೆ ಇಂಥ ಒಂದು ಆದಿಮ ಆಚರಣೆ ಇವತ್ತಿಲ್ಲಿ ಉಳಿದು ಬಂದಿರೋದರ ಅದರ ಮೂಲ ಬೇರುಗಳನ್ನು ನಾವು ಈ ನೆಲೆಯಲ್ಲಿ ಗುರುತಿಸಲಿಕ್ಕೆ ಅವಕಾಶ ಆಗ್ತದೆ. ಅದೇ ರೀತಿ ನಮಗೆ ಈ ಥರದ ಆದಿಮ ಆಚರಣೆಗಳನ್ನು ಗಮನಿಸ್ತಾ ಬಂದರೆ, ಒಂದು ಈ ಥರದ ಒಂದು ಬುಡಕಟ್ಟು, ಸಾರಿ, ಆದಿಮ ಸಂಸ್ಕೃತಿ ಮುಂದೆ ಬುಡಕಟ್ಟು ಸಂಸ್ಕೃತಿಯ ಹುಟ್ಟಿಗೆ ಕಾರಣ ಆಗುತ್ತೆ. ಇದೇ ಥರದ ಬುಡಕಟ್ಟು ಸಂಸ್ಕೃತಿ ಮುಂದೆ ಈ ಭಾಗದಲ್ಲಿ ಭಾಳ ವಿಶೇಷವಾಗಿ ಮ್ಯಾಸಮಂಡಲ ಸಂಸ್ಕೃತಿ ಅಂತ ಕಾಣಿಸ್ಕೊಳ್ತದೆ. ಈ ಭಾಗದಲ್ಲಿ ವಿಶೇಷವಾಗಿ ಬಹುತೇಕವಾಗಿ ಮ್ಯಾಸಮಂಡಲದ ಸಂಬಂಧಪಟ್ಟಂಥ ಸಮುದಾಯಗಳು ಇವತ್ತಿಗೂ ಕೂಡ ವಾಸ್ತಾ ಇದ್ದಾವೆ. ಅವ್ರದ್ದೆಲ್ಲರದು ಭಾಳ ವಿಶೇಷವಾಗಿರುವಂಥ ಕಲ್ಚರ್ ನಿಮಗೆಲ್ರಿಗೂ ಗೊತ್ತಿದೆ. ಮ್ಯಾಸಮಂಡಲ ಸಂಸ್ಕೃತಿಯ ವಿಶೇಷ ಏನಂತ ಹೇಳಿದರೆ, ಸೊ ಮ್ಯಾಸಮಂಡಲ ಸಂಸ್ಕೃತಿ ಅನ್ನುವಂಥದ್ದು ಬುಡಕಟ್ಟು ಸಂಸ್ಕೃತಿಯಿಂದ ರೂಪುಗೊಂಡಿದ್ದು. ಆ ಬುಡಕಟ್ಟು ಸಂಸ್ಕೃತಿ ಅಂತಕ್ಕಂಥದ್ದು ಇವತ್ತಿನ ನಮ್ಮ ಆದಿಮ ಸಂಸ್ಕೃತಿಯಿಂದ ಬಂದಂಥದ್ದು ಅನ್ನುವಂಥ ವಿಚಾರಗಳನ್ನು ನನ್ನ ಪ್ರಬಂಧದಲ್ಲಿ ಪ್ರಧಾನವಾಗಿ ನಾನು ಮಾತಾಡ್ತೇನೆ. ಸೊ ಇದಿಷ್ಟು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಎಲ್ಲ ವಿದ್ವಾಂಸರಿಗೂ ಹಿರಿಯರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಮುಗಿಸ್ರೆ ಅಂದ ತಕ್ಷಣ ಚಪ್ಪಾಳೆ ಎಷ್ಟು ಜೋರ ತಟ್ಟಿದ್ರು ನೋಡ್ರಿ. ನಾನು ಅಷ್ಟೆಲ್ಲ ಹೊಸ ಹೊಸ ವಿಚಾರ ಹೇಳಿದೆ, ಯಾರು ಒಬ್ಬರ ಚಪ್ಪಾಳೆ ತಟ್ಟಿದ್ರಾ? Thank you sir, thank you.